ಎಲ್ಲರಿಗೂ ನಮಸ್ಕಾರ. ಕಾರವಾರ ಜಿಲ್ಲೆ ಭಾಳ ಪ್ರಮುಖವಾದಂಥ ಜಿಲ್ಲೆ ಕರ್ನಾಟಕದಲ್ಲಿ. ಅದರಲ್ಲಿ ಕೋಸ್ಟಲ್ ಬೆಲ್ಟ್ ಅಂತ ಹೇಳೋ ಮತ್ತು ಈ ಕಾರವಾರ ಜಿಲ್ಲೆ ಬಗ್ಗೆ ನನಗೆ ವೈಯಕ್ತಿಕವಾಗಿ ಒಂದು ವಿಶೇಷವಾದಂಥ ಆಸಕ್ತಿ. ಯಾಕಂದರೆ ನಮ್ಮ ಮೂಲವಾದಂಥ ಧಾರವಾಡ ಜಿಲ್ಲೆ ಅದನ್ನು ದಾಟಿದ ತಕ್ಷಣವೇ ಕಾರವಾರ ಜಿಲ್ಲೆ ಪ್ರಾರಂಭ ಆಗ್ತದೆ. ಅದೇ ರೀತಿ ಇವತ್ತು ನಾನು ಬೆಳಗಾವಿ MP ಆಗಿ ರಿಪ್ರೆಸೆಂಟ್ ಮಾಡ್ತಾ ಇದ್ದೇನೆ. ಬೆಳಗಾವಿಗೂ ಹೊಂದ್ಕೊಂಡು ಅಲ್ಲಿ ಪಕ್ಕದಲ್ಲೇ ಇದೆ ಕಾರವಾರ ಜಿಲ್ಲೆ. ಕಾರವಾರ ಜಿಲ್ಲೆ ಅಭಿವೃದ್ಧಿ ಆಗಬೇಕು ಅನ್ನುವಂಥದ್ದು ನಾನು ಮೊದಲಿಂದ ನನ್ನ ಕನಸಿರುವಂಥದ್ದು. ಪ್ರತಿ ಇಲಾಖೆಯ ಸಚಿವನಾದಾಗೂ ನಾನು ಅಲ್ಲಿ ವಿಸಿಟ್ ಮಾಡಿದ್ದೆ, ರಿವ್ಯೂ ಮೀಟಿಂಗ್ ಮಾಡಿದ್ದೆ. ಒಂದು ನಾನು ಹೇಳ್ಬೇಕಾದ್ರೆ ಈ ಅಂಕೋಲಾ ಹುಬ್ಬಳ್ಳಿ ಹೊಸದಾಗಿ ರೈಲ್ವೆ ಲೈನ್ ಆಗಬೇಕನ್ನುವಂಥದ್ದು ಕನಸು ಕಂಡರಲ್ಲಿ ನಾನು ಒಬ್ಬ. ಅವತ್ತು ಕೇಂದ್ರ ಸಚಿವರಾದಂಥ ಮಾನ್ಯ ಅನಂತ್ ಕುಮಾರ್ ಅವ್ರನ್ನ ಕರ್ಕೊಂಡೋಗಿ ವಾಜಪೇಯಿ ಅವರಿಗೆ ಮನವಿ ಕೊಟ್ಟಿರೋ, ಅದಕ್ಕೆ ಅವರು ಒಪ್ಕೊಟ್ರು. ಮತ್ತು ಅದಕ್ಕೆ ಎಲ್ಲ ರೀತಿಯಾದಂಥ ಒಂದು ರಿಪೋರ್ಟ್ ಎಲ್ಲ ತಕ್ಕೊಂಡು ನೀವು ನೈಋತ್ಯ ವಲಯ ಕಚೇರಿ ಸ್ಥಾಪನೆ ಮಾಡಲಿಕ್ಕೆ ಇಲ್ಲಿ ಬಂದಾಗ ಅದಕ್ಕೂ ಶಂಕುಸ್ಥಾಪನೆ ಆಗಬೇಕನ್ನುವಂಥ ವಿಚಾರವನ್ನು ಹೇಳಿದಾಗ ಒಪ್ಕೊಂಡ್ರು. ಅವ್ರು ನಿತೀಶ್ ಕುಮಾರ್ ರೈಲ್ವೆ ಮಿನಿಸ್ಟರ್ ಇದ್ದರು, ಅವರಿಗೆ ಅದನ್ನು ಹೇಳಿದರು. ಹೇಳಿ ಎಲ್ಲರೂ ಕೂಡ್ಕೊಂಡು ಬಂದು ಅಲ್ಲಿ ನೈಋತ್ಯ ವಲಯ ಕಚೇರಿ ಸ್ಥಾಪನೆಯೊಂದಿಗೆ ಹುಬ್ಳಿ ಅಂಕೋಲ ರೈಲ್ವೆ ಲೈನ್ಗೆ ಆ ಒಂದು ಅಡಿಗಲ್ಲು ಇಡುವಂಥ ಕೆಲಸವನ್ನು ಭೂಮಿ ಪೂಜೆಯನ್ನು ಅವ್ರು ಮಾಡಿದರು. ಆದರೆ ಮುಂದೆ ಅಡೆತಡೆಗಳು ಪ್ರಾರಂಭ ಆದವು. ಈ ಪರಿಸರವಾದಿಗಳು ಅವರು ಅದರ ಬಗ್ಗೆ ಒಂದು ರೀತಿ ನೆಗೆಟಿವ್ ಕ್ಯಾಂಪೇನ್ ಮಾಡಿದ್ರಿಂದ ಅಲ್ಲಿ ಇಷ್ಟು ಅರಣ್ಯ ನಾಶ ಆಗ್ತದೆ, ಇಷ್ಟು ಪರಿಸರಕ್ಕೆ ತೊಂದರೆ ಆಗ್ತದೆ, ಇಷ್ಟು ಪಕ್ಷಿ ಸಂಕುಲಕ್ಕೆ ತೊಂದರೆ ಆಗ್ತದೆ, ಈ ರೀತಿ ವಿಚಾರ ಸಾಕಷ್ಟು ಚರ್ಚೆ ಆಯಿತು. ಅವರು ಕೋರ್ಟ್ ಮೆಟ್ಟಿಲು ಹತ್ತಿದ್ರು. ಹೀಗಾಗಿ ಅದು ಇವತ್ತು ಅದು ಪ್ರಾರಂಭ ಆಗಲಿಲ್ಲ ಹುಬ್ಳಿ ಅಂಕೋಲ ರೈಲ್ವೆ ಲೈನ್. ನಾನು ವಿಶೇಷವಾಗಿ ಯಡಿಯೂರಪ್ಪನವ್ರು ರಿಕ್ವೆಸ್ಟ್ ಮಾಡಿ ಆ ಸಮಿತಿಯ ಸಭೆಯೊಳಗೆ ನಾನು ಹೋಗಿದ್ದೆ. ನನ್ನ ಜೊತೆ RV ದೇಶಪಾಂಡೆಯವರು, ಇವು ಶಿವರಾಮ್ ಹೆಬ್ಬಾರ್ ಅವರು ಇದ್ದು ನನ್ನ ಜೊತೆ. ಅಲ್ಲಿ ನಾವು ಮನ್ನಣೆ ಮಾಡಿದ್ವಿ, ಇದು ರೈಲ್ವೆ ಲೈನು ಹೊಸದಾಗಿ ಆಗಬೇಕು, ಅದಕ್ಕೆ ಇವು ಪರಿಸರ ನಾಶ ಯಾವುದೂ ಆಗೋದಿಲ್ಲ, ಅದಕ್ಕೆ ಅಲ್ಟರ್ನೇಟಿವ್ ಅಂತ ಒಂದು ಸಲಹೆ ಸೂಚನೆಯನ್ನು ಕೊಟ್ಟಿದ್ದಾರೆ, ಅದು ಕನ್ಸಿಡರ್ ಮಾಡಿ ಇದು ಒಪ್ಪಿಗೆ ಕೊಡಬೇಕಂತ ಹೇಳಿ ಕೆಲವರು ಅಲ್ಲಿ ವಿರೋಧ ಮಾಡಿದ್ರು. ಮುಂದೆ ಭೂಪೇಂದ್ರ ಯಾದವ್ ಅವರು ಪರಿಸರ ಇಲಾಖೆ ಮಂತ್ರಿ ಇದ್ದಾಗ ಅವ್ರ ಗಮನಕ್ಕೂ ನಾನು ತೊಗೊಂಬಂದೆ. ಅವರು ಇಲ್ಲ ಅದನ್ನು ಕ್ಲಿಯರ್ ಮಾಡಿಸ್ತೀನಿ ಅಂತ ಹೇಳಿದರು. ಮತ್ತು ಇವತ್ತಿನ ಸಂಸದ ಅಂತ ವಿಶ್ವೇಶ್ವರ ಹೆಗಡೆಯವರು ಸಹಿತ ಅದಕ್ಕೆ ಅವರು ಲೋಕಸಭಾ ಸದಸ್ಯರ ಮೇಲೆ ಪ್ರಯತ್ನ ಅವರು ಮುಂದುವರಿಸಿದ್ದಾರೆ. ಹುಬ್ಳಿ ಅಂಕೋಲಾ ರೈಲ್ವೆ ಲೈನ್ ಆದರೆ ಇದು ಕೇವಲ ಕಾರವಾರದ ಅಭಿವೃದ್ಧಿ ಅಷ್ಟೇ ಅಲ್ಲ, ಅದರ ಜೊತೆಗೆ ಉತ್ತರ ಕರ್ನಾಟಕದ ಅಭಿವೃದ್ಧಿನೂ ಆಗ್ಲಿಕ್ಕೆ ಸಾಧ್ಯತೆ. ಅದ್ರ ಜೊತೆಗೆ ಕೇನಿ ಅನ್ನುವಂಥ ಪೋರ್ಟ್ ಏನಿದೆ ಅದು ಈಗಾಗಲೇ ಸ್ಯಾಂಕ್ಷನ್ ಆಗಿದೆ. ಎಲ್ಲರೂ ಸಹಕಾರ ತೆಗೆದುಕೊಂಡು ಇವತ್ತು ಅದು ಡೆವಲಪ್ಮೆಂಟ್ ಮಾಡೋಕ್ಕೆ ಪ್ರಯತ್ನ ಆದರೆ ಅದೊಂದು ಭಾಳ ದೊಡ್ಡ ಗೇಮ್ ಚೇಂಜರ್ಗೆ ಅದು ಬೂಸ್ಟ್ ಆಗ್ತದೆ. ಉತ್ತರ ಕರ್ನಾಟಕದ ಇಂಡಸ್ಟ್ರಿಯಲಿಸ್ಟ್ ಇರ್ಬೋದು, ಬಿಸ್ನೆಸ್ ಪೀಪಲ್ಲು ಎಕ್ಸ್ಪೋರ್ಟ್ಗೆ ಎಲ್ಲಿ ಹೋಗ್ತಾರೆ? ಒಂದು ಬಾಂಬೆಗೆ ಹೋಗ್ತಾರೆ, ಇಲ್ಲೊಂದು ಮಂಗಳೂರು ಹೋಗ್ತಾರೆ, ಇಲ್ಲ ಗೋವಾಕ್ಕೆ ಹೋಗ್ತಾರೆ. ಹೀಗಾಗಿ ಅದು ತಪ್ಪಬೇಕಾದ್ರೆ ಇಲ್ಲಿ ಕೇನಿ ಅನ್ನುವಂಥ ಪೋರ್ಟ್ ಚಾಲನೆ ಆತಂದರೆ ಬಹುಶಃ ಕಾರವಾರ ಜಿಲ್ಲೆಗೂ ಆರ್ಥಿಕ ಚಟುವಟಿಕೆ ಜಾಸ್ತಿ ಆಗ್ತದೆ, ಅಲ್ಲಿದ್ದಂಥ ಜನರಿಗೂ ಉದ್ಯೋಗಾವಕಾಶ ಸಿಗ್ತದೆ. ಅದ್ರ ಮುಖಾಂತರ ಕಾರವಾರದಲ್ಲಿ ಇನ್ನೂ ಹೆಚ್ಚು ಅಭಿವೃದ್ಧಿಗೆ ಬೂಸ್ಟ್ ಆಗಲಿಕ್ಕೆ ಸಾಧ್ಯತೆ. ಗೇಮ್ ಚೇಂಜರ್ ಅಂತ ಹೇಳ್ತಲ್ಲ, ಗೇಮ್ ಚೇಂಜರ್ ಆಗ್ತದೆ. ಇವತ್ತು ಕಾರವಾರ ಜಿಲ್ಲೆ ಪ್ರವಾಸೋದ್ಯಮಕ್ಕೆ ಭಾಳ ಅತ್ಯುತ್ತಮವಾದಂಥ ಸ್ಥಳ, ಮುಖ್ಯವಾದಂಥ ದೇವಸ್ಥಾನಗಳಿದ್ದಾವೆ, ಆ ವಿಶಾಲವಾದಂಥ ಸಮುದ್ರದ ತೀರ ಇದೆ. ಹೀಗಾಗಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಪ್ರವಾಸೋದ್ಯಮ ಬೆಳೀಲಿಕ್ಕೂ ಅನುಕೂಲ ಆಗ್ತದೆ. ಮತ್ತು ಇದ್ರ ಜೊತೆಗೆ ಆ ಒಂದು ಕೋಸ್ಟಲ್ ಬೆಲ್ಟ್ದಲ್ಲಿ ಕಾರವಾರ ಜಿಲ್ಲೆಯಲ್ಲಿ ಏರ್ಪೋರ್ಟದ ಸ್ಥಾಪನೆ ಮಾಡುವಂಥದ್ದು ಭಾಳ ಅವಶ್ಯಕತೆ ಇದೆ. ಸೀಬರ್ಡ್ ಅಂತ ಏನಿದೆ ಅಲ್ಲ, ಅವರು ಒಂದು ಮೀಟಿಂಗ್ ಕರೆದಿದ್ದೆ ನಾವು ಇಂಡಸ್ಟ್ರಿ ಮಿನಿಸ್ಟರ್ ಇದ್ದಾಗ. ಆವಾಗ ಅವರು ಒಂದು ಹೇಳಿದ್ರು, ಅವರು ಒಂದು ಏರ್ಪೋರ್ಟ್ ರಚನೆ ಮಾಡ್ತಾ ಇದ್ದಾರೆ ತಮ್ಮ ಅನುಕೂಲ ಸಲುವಾಗಿ. ಅದಕ್ಕಾಗಿ ಅವರು ಏನು ಹೇಳಿದರು ಆ ಸಂದರ್ಭದಲ್ಲಿ, ಅವ್ರು ಹೆಬ್ಬಾರು ಮಿನಿಸ್ಟರ್ ಇದ್ರಲ್ಲಿ ನಮ್ಮ ಮುಂದೆ ಹೇಳಿದರು, ಇಲ್ಲ ನಾವು ಸಿವಿಲ್ ಅವಿಯೇಷನ್ ಸಲುವಾಗಿ ನಾವು ಅದನ್ನು ಡೆವಲಪ್ ಮಾಡಿ ಕೊಡ್ತೀವಿ. ಅವಾಗ ನಾವು ಕ್ಯಾಬಿನೆಟ್ದಲ್ಲಿ ಆ ಪ್ರಸ್ತಾಪ ಮಾಡಿದೆ, ಆ ಪ್ರೊಸೆಸು ಚಾಲೂ ಆಯಿತು. ಸೀಬರ್ಡ್ ಜೊತೆ ಕಾಂಟ್ಯಾಕ್ಟ್ ಮಾಡಿ ಅವರು ರೆಡಿ ಅದಾರೆ, ಅವ್ರು ಲ್ಯಾಂಡ್ ಕೊಡಲಿಕ್ಕೆ, ಅದನ್ನು ಡೆವಲಪ್ ಮಾಡಲಿಕ್ಕೆ ಮತ್ತು ಸಿವಿಲ್ ಇವರಿಗೆ ಪ್ರಯಾಣಿಕರಿಗೆ ಅದನ್ನು ಉಪಯೋಗ ಮಾಡಲಿಕ್ಕೆ ಅವಕಾಶ ಕೊಡಲಿಕ್ಕೂ ತಯಾರಿದ್ದಾರೆ. ಅದಕ್ಕೆ ಇದನ್ನು ಇನ್ನೂ ಹೆಚ್ಚು ಇನಿಷಿಯೇಷನ್ ತೊಗೊಂಡು ಅದಕ್ಕೂ ಹೆಚ್ಚಿನ ಪ್ರಯತ್ನ ಆಗಬೇಕು ಅನ್ನುವಂಥದ್ದು, ಅದಕ್ಕೆ ಎಲ್ಲ ರೀತಿಯ ಒತ್ತಡ ನಾವು ತರಬೇಕಾಗಿದೆ. ಆ ಒಂದು ಚಿಂತನೆ ಇವತ್ತು ಅಲ್ಲಿ ಕಾರವಾರ ಜಿಲ್ಲೆಯಲ್ಲಿ ಇದ್ದಂಥವರು ಎಲ್ಲ ಹಲವಾರು ಸಂಘಟನೆಗಳು ಕೂಡಿ ಒಂದು ಒಕ್ಕೂಟ ಮಾಡಿಕೊಂಡ್ರು ಇವತ್ತು ಕಾರವಾರ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತಾ ಇರೋದು ಭಾಳ ಸ್ವಾಗತಾರ್ಹ. ಅದನ್ನು ಸ್ವಾಗತ ಮಾಡ್ತೀನಿ. ಮತ್ತು ನಮ್ಮದು ಸಹಕಾರ ಇದೆ ಅದ್ರ ಜೊತೆಗೆ, ಯಾಕಂದರೆ ಆ ಪಕ್ಕದ ಜಿಲ್ಲೆಯನ್ನು ಆಗಿದ್ದರಿಂದ ಮತ್ತು ಅದು ಉತ್ತರ ಕರ್ನಾಟಕ ಅಭಿವೃದ್ಧಿಗೂ ಪೂರಕವಾಗಿ ಇರುವುದರಿಂದ ಇವತ್ತು ಈ ಕಾರವಾರ ಜಿಲ್ಲೆ ಅಭಿವೃದ್ಧಿಗೆ ಏನೊಂದು ಎಲ್ಲರೂ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಪ್ರಯತ್ನಕ್ಕೆ ಎಲ್ಲ ನಾನು ಶುಭ ಕೋರ್ತೀನಿ ಮತ್ತು ಅದು ಸಕ್ಸಸ್ ಆಗಲಿ, ಒಳ್ಳೆಯದಾಗಲಿ ಅಂಥೇಳಿ ಶುಭ ಹಾರೈಸ್ತೇನೆ.